Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬುಧವಾರ ಬೆಳಗ್ಗೆನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಮೊದಲಿಗೆ ಎದ್ದಿದ ತಕ್ಷಣ ಬಂದು ಮೊಬೈಲ್ನ ಚಾರ್ಜ್ಗೆ ಹಾಕ್ಬಿಟ್ಟು ಆಮೇಲೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ಮೇನ್ ಡೋರ್ ಓಪನ್ ಮಾಡ್ತೀನಿ. ನಾವು ಚಿಕ್ಕವರಿದ್ದಾಗ ನಮ್ಮ ಹಿರಿಯರೆಲ್ಲ ಎದ್ದಿದ ತಕ್ಷಣ ಫೋಟೋ ನೋಡು ಅಂತ ಹೇಳೋರು, ದೇವ್ರ ಫೋಟೋ. ಎದ್ದಿದ ತಕ್ಷಣ ಅಂದರೆ ಹಾಲಲ್ಲೆಲ್ಲ ಮಲಗ್ತಾ ಇರ್ತಿದ್ವಲ್ಲ, ಹಳ್ಳಿಗಳಲ್ಲಿ ಹಾಗೆ ಅಲ್ವಾ, ಸಪ್ರೇಟ್ ಸಪ್ರೇಟ್ ಬೆಡ್ರೂಮು, ಹಾಲು ಈ ಥರ ಎಲ್ಲ ಏನಿರಲ್ಲ, ಎಲ್ಲ ಒಂದೇ. ಹಾಗಾಗಿ ಮಲಗಿದ ಜಾಗದಿಂದ ಹಾಗೆ ಬಲಗಡೆ ಎದ್ದಿದ ತಕ್ಷಣ ಫೋಟೋ ನೋಡ್ತಾ ಇದ್ವಿ. ಈಗ ಸಿಟಿಗಳಲ್ಲಾದರೆ ಹಾಗಾಗಲ್ಲ, ಬೆಡ್ರೂಮಿಂದ ದೇವ್ರ ಮನೆ ಮುಂದೆ ಬಂದೇ ಕೈ ಮುಗಿಬೇಕು. ನೆಕ್ಸ್ಟ್ ಇವಾಗ ಓಪನ್ ಮಾಡಿ ಹೊಸ್ಲನ್ನ ನೋಡ್ತಾ ಇರ್ಬೋದು, ಎಷ್ಟು ಫ್ರೆಶ್ ಆಗಿದೆ ಹೂವು ಅಂತ ಅಂದ್ಬಿಟ್ಟು. ಮಂಗಳವಾರ ಪೂಜೆ ಮಾಡಿದ್ನಲ್ಲ, ಹೊಸ್ಲಿಗೆ ರಂಗೋಲಿ ಎಲ್ಲ ಹಾಕಿ, ಸೊ ಇನ್ನೂ ತೆಗಿಯೋಕ್ಕೂ ಕೂಡ ಮನಸ್ಸು ಬರಲ್ಲ, ಅಷ್ಟು ಚೆನ್ನಾಗಿ ರಂಗೋಲಿ ಫ್ರೆಶ್ಶಾಗಿ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ಇವಾಗ ಎಫ್ ಎಮ್ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ನಾನು ಸುಪ್ರಭಾತ ಹಾಕಿ ಕಾಫಿ ಮಾಡ್ಕೊಳಕ್ಕೆ ಹೋಗ್ತೀನಿ. ಬೆಳಗ್ಗೆ ಆರರಿಂದ ಏಳು ಗಂಟೆವರೆಗೂ ಸುಪ್ರಭಾತ ಬರುತ್ತೆ. ಎಷ್ಟೇ ನಿದ್ದೆ ಇದ್ದರೂ ಕೂಡ ಹೋಗ್ಬಿಡುತ್ತೆ ಈ ಸುಪ್ರಭಾತ ಕೇಳಿಸ್ಕೊತ. ಸೊ ನಾನು ಎದ್ದಿದ ತಕ್ಷಣ ದೇವ್ರಿಗೆ ನಮಸ್ಕಾರ ಮಾಡಿ ಮೇನ್ ಡೋರ್ ಓಪನ್ ಮಾಡಿ ಬ್ರಷ್ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಂಡು ಬಂದು ಆಮೇಲೆ ಒಂದು ಲೋಟ ಕಾಫಿ ಕುಡ್ಕೊತ ಇಲ್ಲಿ ನೇಚರ್ ನೋಡಿಕೊಂಡು ಕುತ್ಕೊಂಡು ಕಾಫಿ ಈ ಸುಪ್ರಭಾತ ಕೇಳ್ಕೊತ ಕಾಫಿ ಕುಡಿತಾ ಇದ್ದರೆ ಅದೆಷ್ಟು ಸ್ವರ್ಗಕ್ಕೆ ಎರಡೇ ಗೇಣು ಅಂತಾರಲ್ವ, ಆ ರೀತಿ ಅಂತ ಅನಿಸುತ್ತೆ ನಂಗಂತೂ ಇಲ್ಲಿ ಕುತ್ಕೊಂಡು ಕಾಫಿ ಕುಡಿತಾ ಇದ್ದರೆ. ನಮ್ಮ ಇಡೀ ಬಿಲ್ಡಿಂಗು ಮೇ ಕೆಳಗಡೆ ಗೇಟಿಂದ ಹಿಡಿದು ಮೇಲ್ಗಡೆ ಟೆರೇಸ್ವರೆಗೂ ಕೂತ್ಕೋಬೋದು. ಒಂದೊಂದು ಒಂದೊಂದು ಲುಕ್ ಇದೆ ಪ್ಲೇಸ್ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಅದರಲ್ಲೂ ನನಗೆ ತುಂಬ ಇಷ್ಟ ಆಗೋದಂದರೆ ಮೇನ್ ಡೋರು, ಸೊ ಮುಂದೆಗಡೆ, ಆಮೇಲೆ ಬಾಲ್ಕನಿ, ಮತ್ತು ಮೇಲ್ಗಡೆ ಬಾಲ್ಕನಿ ಇದೆ, ಅದಾದಮೇಲೆ ಟೆರೇಸ್ ಇದೆ, ಕೆಳಗಡೆ ಕಾರ್ ಪಾರ್ಕಿಂಗಲ್ಲೂ ಕೂತ್ಕೊಳ್ಳೋಕ್ಕೆ ಸಿಟ್ಟಿಂಗ್ ಪ್ಲೇಸ್ನ ಮಾಡಿದ್ದೀವಿ. ಸೊ ಒಂದೊಂದು ಕಡೆ ಒಂದೊಂದು ಥರ ಸಖತ್ತಾಗಿದೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಅದರಲ್ಲೂ ನನಗೆ ಮೇನ್ ಡೋರ್ ಮುಂದೆ ಕೂತ್ಕೊಂಡು ಬೆಳಗ್ಗೆ ಒಂದು ಕಪ್ ಕಾಫಿ ಕುಡಿಯೋದು ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಕೂತ್ಕೊಂಡು ಕಾಫಿ ಕುಡಿತಾ ಇದ್ದರೆ ಹಾಗೆ ಕೂತ್ಕೊಂಡ್ಬಿಡ್ಬೇಕು ಅಂತ ಅನಿಸುತ್ತೆ. ಕೂತ್ಕೊಂಡ್ರೆ ಕೆಲಸಗಳು ಮುಂದಿನ ಕೆಲಸಗಳು ಮಾಡ್ಕೋಬೇಕಲ್ವ, ಹಾಗಾಗಿ ಎಲ್ಲ ಎದ್ದು ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಅದಾದಮೇಲೆ ಹೊಸ್ಲನ್ನ ಎಲ್ಲ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ಈಗ ಅಡುಗೆ ಮನೆಗೆ ಬಂದಿದ್ದೀನಿ ಟಿಫನ್ ಮಾಡೋಣ ಅಂತೇಳ್ಬಿಟ್ಟು.
ಇವತ್ತು ಟಿಫನ್ಗೆ ನಾನು ಅಕ್ ಅಕ್ಕಿ ಉಸ್ಲಿ ಅಂತ ಹೇಳ್ಬಿಟ್ಟು ನನ್ನ ದೊಡ್ಡಪ್ಪನ ಮಗಳು ಹೇಳ್ಕೊಟ್ಟಿದ್ದು. ಇದು ಅವ್ರ ಸೋದರತ್ತೆ ಮಾಡ್ತಾಯಿದ್ರಂತೆ ಅಕ್ಕಿ ಉಸ್ಲಿ ಅಂತ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ರಂತೆ. ಅಕ್ಕಿನ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು, ಸೊ ಆ ಥರ ಮಾಡು ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಹೇಳಿದ್ಲು. ಸರಿ ಅಂತೇಳಿ ನಾನು ಮಾಡಿದೆ. ಬಟ್ ಅಕ್ಕಿನ ನಾನು ಕೆಂಪಗೆ ಹುರ್ಕೊಂಡಿರಲಿಲ್ಲ, ಕೆಂಪಗೆ ಹುರಿಬೇಕು ಅಂತ ಹೇಳಿದ್ಲು ಅವಳು. ಅದು ಕೆಂಪಗೆ ಹುರಿದ್ರೆ ಆಮೇಲೆ ಏನಾದ್ರು ಆಗ್ಬಿಡುತ್ತೇನೋ, ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಲ್ಲ, ಏನಾದ್ರು ಆಗ್ಬಿಡುತ್ತೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಫೋನ್ ಮಾಡೋಣ ಅಂತ ಅಂದ್ಕೊಂಡೆ, ಬೆಳ ಬೆಳಗ್ಗೆ ಯಾಕೆ ಅಂತ ಹೇಳ್ಬಿಟ್ಟು ಮಾಡೋಕ್ಕೋಗಲಿಲ್ಲ. ಸೊ ಅಕ್ಕಿ ನಾರ್ಮಲ್ ಅಕ್ಕಿ ಇರುತ್ತಲ್ವ, ಅದು ಬೆಳ್ಳಗಾಗುತ್ತೆ ಹುರಿದಾಗ, ಅಷ್ಟು ಹುರ್ಕೊಂಡಿದ್ದೆ ಅಷ್ಟೇ. ಇನ್ನೂ ಕೆಂಪು ಹುರಿಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ಘಮ ಬರಬೇಕು ಅಕ್ಕಿ, ಅಲ್ಲಿ ತನಕ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ಲು. ಸರಿ ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ ಬಿಡು ಅಂತ ಹೇಳಿದೆ. ಈ ಥರ ಸ್ವಲ್ಪ ಅಕ್ಕಿ ಹುರ್ಕೊಂಡು ಮಾಡೋದ್ರಿಂದ ಈ ಅಕ್ಕಿ ಉಸ್ಲಿ ಆದರೂ ಅನ್ಬೋದು, ಇದನ್ನು ಪಲಾವ್ ಆದರೂ ಅನ್ಬೋದು. ಸೊ ಒಂಥರ ಟೇಸ್ಟ್ ಚೆನ್ನಾಗಿತ್ತು, ಘಮ ಹುರಿದಿದ್ವಲ್ಲ ಅದರಿಂದ. ಸೊ ಆಫೀಸ್ಗೆ ಅರ್ಜೆಂಟ್ ಇದ್ದಿದ್ದರಿಂದ ನಾನು ಬೇಗನೆ ನೀರು ಹಾಕಿದ ತಕ್ಷಣವೇ ಲಿಡ್ ಮುಚ್ಚಿಬಿಟ್ಟೆ. ಹಾಗಾಗಿ ಅಕ್ಕಿ ಅನ್ನ ಎಲ್ಲ ಕೆಳಗಡೆ, ಮಸಾಲೆ ಎಲ್ಲ ಮೇಲ್ಗಡೆ ಇತ್ತು. ಮಿಕ್ಸ್ ಮಾಡಿ ಅದಾದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಂದು ಸೊ ಬುಧವಾರ ದೇವ್ರ ಪೂಜೆ ಮಾಡ್ಕೊತಾ ಇದ್ದೀನಿ. ಕೆಲವರು ನನಗೆ ನಿಮ್ಮ ಮನೆ ಗಾರ್ಡನ್ ವೀಡಿಯೋ ಮಾಡಿಸಿ, ಸೊ ನೀವು ಹೇಗೆ ಮೇಂಟೈನ್ ಮಾಡ್ತಾಯಿದ್ದೀರಾ, ಯಾವ ಫರ್ಟಿಲೈಸರ್ ಕೊಡ್ತಾಯಿದ್ದೀರಾ, ಹೇಗೆ ಬೆಳೆಸ್ತಾ ಇದ್ದೀರಾ ಅಂತೇಳಿ ಕಮೆಂಟ್ನ ಮಾಡ್ತಾಯಿದ್ದೀರಾ. ಸೊ ಇನ್ನು one or two video daily vlog ಬಂದು ಅದಾದಮೇಲೆ ಗಾರ್ಡನ್ ವೀಡಿಯೋ ಬರುತ್ತೆ. ಯಾಕೆ ಅಂತಂದರೆ ಲಾಸ್ಟ್ ವೀಡಿಯೋದಲ್ಲಿ ಪಾಟ್ಗಳು ಒಂದು ಸ್ವಲ್ಪ ಪೇಂಟ್ ಮಾಡಬೇಕಾಗಿತ್ತು, ಅದು ಎಲ್ಲ ಲಾಸ್ಟು ಹಳೆ ಪೇಂಟ್ ಎಲ್ಲ ತೆಗ್ದಿದ್ದೀನಿ. ಈಗ ಹೊಸ ಪೇಂಟ್ ಮಾಡಿಬಿಟ್ಟು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬರೀ ವಿ ಗಾರ್ಡನ್ ವೀಡಿಯೋ ಮಾಡಿದ್ರೆ ಲೆಂತ್ ಕಡಿಮೆ ಆಗುತ್ತೆ, ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಏನಾದರೂ ಡೈಲಿ ಬ್ಲಾಗ್ ವೀಡಿಯೋನ ಸೇರಿಸ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇನ್ನು daily vlog one or two video ಬಂದಾದಮೇಲೆ ಗಾರ್ಡನ್ ವೀಡಿಯೋನ ನೆಕ್ಸ್ಟ್ ವೀಕೆಂಡ್ ಅಷ್ಟೊತ್ತಿಗೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಬುಧವಾರ ಈ ಥರ ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡೆ. ಬೆಳಗ್ಗೆ ಹೊಸ್ಲನ್ನ ತೋರಿಸ್ಬಿಟ್ಟೆ ನಾನು, ಮಂಗಳವಾರ ಹಾಕಿರೋ ರಂಗೋಲಿ ಇನ್ನೂ ಎಷ್ಟು ಫ್ರೆಶ್ ಆಗಿದೆ, ಹೂವು ಮತ್ತು ರಂಗೋಲಿ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಪೂಜೆ ಎಲ್ಲ ಮುಗಿಸಿ, ಸೊ ಇದು ಬೆಳಗ್ಗೆ ಪಲಾವ್ ಮಾಡಿದ್ನಲ್ಲ ಟಿಫನ್ಗೆ, ಅದು ಮಧ್ಯಾಹ್ನ ಮಗನಿಗಾಯಿತು. ಆಮೇಲೆ ವೈಟ್ ರೈಸ್ ಮಾಡಿದ್ದೆ, ರಾತ್ರಿ ಸಾಂಬಾರಿತ್ತು. ವೈಟ್ ರೈಸ್ ಮಾಡಿ ಊಟ ಮಾಡಿಕೊಂಡು ಈಗ ಡಿ ಮಾರ್ಟ್ ಕಡೆ ಗ್ರಾಸರಿ ತರೋಣ ಅಂತೇಳಿ ಬಂದ್ವಿ. ನಾನು ಕನಕಪುರ ರೋಡಲ್ಲಿರೋಂಥ ಡಿ ಮಾರ್ಟ್ಗೆ ಬರೋದು. ಆನ್ the way ಬರ್ತಾ ಇರುವಾಗ ಫುಟ್ಪಾತ್ ಮೇಲೆ ಈ ಐಡಲ್ಸ್, ಬುದ್ಧ ಐಡಲ್ಸ್ ಎಲ್ಲ ಇಟ್ಟಿರ್ತಾರೆ. ಯಾವಾಗಲೂ ನೋಡಿದ ತಕ್ಷಣ ವೀಡಿಯೋ ಮಾಡ್ಕೊತಾ ಇರ್ತೀನಿ. ನಾನು ಗಾರ್ಡನಲ್ಲಿ ಬುದ್ಧನ ಇಡಬೇಕು ಅಂತ ಅಂದ್ಕೊಂಡಿದ್ದೀನಲ್ಲ, ಈ ಸಿಲ್ವರ್ ಕಲರು ಕೆಳಗಡೆ ಸ್ಟ್ಯಾಂಡು ಮತ್ತು ಮೇಲ್ಗಡೆ ಬುದ್ಧ ಪ್ರೈಸ್ ಬಂದು ಫೋರ್ ತೌಸಂಡ್ ರುಪೀಸ್ ಹೇಳ್ತಾಯಿದ್ರು ಅವರು. ಇದೇನು ಸಿಲ್ವರಾ ಅಥವಾ ಗೋಲ್ಡಾ, ಎಷ್ಟು ರೇಟ್ ಹೇಳ್ತೀರಾ, ಏನು ಮತ್ತು ನನ್ನ ಹತ್ರ ತುಳಸಿ ಪಾಟ್ ಇದೆಯಲ್ಲ, ಅದು ಏನಾಗುತ್ತೆ ಅಂತಂದರೆ ಒಂಥರ ಮೆಲ್ಟ್ ಆದ ರೀತಿ ಪೌಡ್ರ್ ಪೌಡ್ರು ಉದ್ಕೊ ಉದುರುತ್ತಲ್ವ. ಸೊ ಇದೇನು ಅದಕ್ಕೆ ಇದಕ್ಕೇನು ವ್ಯಾಲ್ಯೂನೇ ಇಲ್ಲ, ಎಲ್ಲ ಮೆಲ್ಟ್ ಆಗುತ್ತೆ, ಇಷ್ಟೊಂದು ರೇಟ್ ಹೇಳ್ತೀರಾ. ನಾನು ಲಾಸ್ಟು ಇದಕ್ಕೆ ಬುದ್ಧ ಮತ್ತು ಆ ಸ್ಟ್ಯಾಂಡ್ಗೆ ಸೇರಿ ತೌಸಂಡು ಟೂ ಹಂಡ್ರೆಡ್ ಕೊಡ್ತೀನಿ, ಕೊಡ್ತೀರಾ ಅಂತ ಕೇಳಿದೆ. ಇಲ್ಲ ಮೇಡಮ್, ಟೂ ತೌಸಂಡ್ ಕಡಿಮೆ ಕೊಡಲ್ಲ ಅಂತ ಹೇಳ್ತಾಯಿದ್ರು. ಅಲ್ಲ ರೀ, ಆಂಧ್ರ ಕಡೆ ಎಲ್ಲ ಈ ತಿರುಪತಿ ಮತ್ತು ಚಿತ್ತೂರು ಆ ಕಡೆ ಎಲ್ಲ ಫುಟ್ಪಾತ್ ಮೇಲೆ ಮಾರ್ತಿರ್ತಾರೆ. ಪಾಟ್ ಸ್ಟ್ಯಾಂಡು ಮತ್ತು ಪಾ ಇದು ಫ್ಲವರ್ ಪಾಟ್ಗೆ ಫೈವ್ ಹಂಡ್ರೆಡ್ ರುಪೀಸ್ ತೊಗೊತಾರೆ. ಸೊ ನೀವು ನಾನು ಬುದ್ಧಕ್ಕೆ ಕೇಳ್ತಾ ಇದ್ದೀನಲ್ವ, so thousand five hundred last ಅಷ್ಟೇ ನಾನು ಕೊಡೋದು, ಕೊಡ್ತೀರೋ ಇಲ್ಲ ಅಂತ ಹೇಳಿದೆ. ಸರಿ ನೋಡೋಣ ಬನ್ನಿ ಮೇಡಮ್, ಇನ್ನೊಂದು ನೂರು ಇನ್ನೂರು ಜಾಸ್ತಿ ಹಾಕಿ ಕೊಡಿ ಅಂತ ಹೇಳಿದ್ರು. ಸರಿ, ನಾನಿನ್ನು ಡಿ ಮಾರ್ಟ್ ಡಿ ಮಾರ್ಟ್ಗೆ ಹೋಗಬೇಕು, ಹೋಗ್ಬಿಟ್ಟು ಬಂದು ಒಂದಿನ ಪರ್ಚೇಸ್ ಮಾಡ್ತೀನಿ ಅಂತೇಳ್ಬಿಟ್ಟು ನಾನು ಡಿ ಮಾರ್ಟ್ಗೆ ಬಂದೆ. ಇಲ್ಲಿ ನಾನು ನಮ್ಮನೇಲಿ ಟ್ರಾನ್ಸ್ಪರೆಂಟ್ ಕರ್ಟನ್ ಇದೆಯಲ್ಲ, ಒಂದೇ ಸೆಟ್ ಇರೋದು, ಇನ್ನೂ ಸ್ಟಿಚ್ ಮಾಡಿಸಿಲ್ಲ. ಸೊ ಇಲ್ಲಿ ಸ್ಟಿಚ್ ರೆಡಿ ಇರೋದನ್ನ ನೋಡೋಣ ಅಂತೇಳಿ ನೋಡ್ತಾ ಇದ್ದೆ. ಬಟ್ ಸ್ಟಿಚ್ ಮಾಡಿಸಿದ್ದೆ ಲುಕ್ಕು ಅಂತ ಅನಿಸುತ್ತೆ. ಅಂದರೆ ನಾವಿವಾಗ ರೆಂಟ್ ಮನೇಲಿ ಏನೂ ಇಲ್ವಲ್ಲ, ಸ್ವಂತ ಮನೇಲೇ ಇರೋದು. ಸೊ ಈ ಪ ಅಂದರೆ ನಾವೇನು ಇಂಟೀರಿಯರ್ ಮಾಡಿಸಿರ್ತೀವಿ, ಅದ್ರ ತಕ್ಕನಂಗೆ ನಾವು ಸ್ಟಿಚ್ ಮಾಡಿಸ್ಕೊಂಡ್ರೆ ಲುಕ್ ವೈಸು ಚೆನ್ನಾಗಿರುತ್ತೆ. ಬಟ್ ರೆಡಿ ಅಷ್ಟೊಂದು ಚೆನ್ನಾಗಿ ಬರಲ್ಲ ಅಂಥೇಳಿ ಅಲ್ಲೇ ಇಟ್ಬಿಟ್ಟು ಈಗ ಗ್ರಾಸರಿ ಎಲ್ಲ ಬಿಲ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ನಾ ಈಗ ಸಗ್ರಿಗೇಟ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಇಷ್ಟೊಂದು ಗ್ರಾಸರಿ ಅದು ಹೇಗೆ ತೊಗೊಂಬರ್ತೀರ ಪದ್ಮ ನೀವೊಬ್ಬರೇ ಅಂತ ಅನ್ಕೊಬೋದು ನೀವು. ಸೊ ನಾನು ಆರಾಮಾಗೆ ತೊಗೊಂಬರ್ತೀನಿ ಮನೆಗೆ. ನಮ್ಮ ಮನೆಗೆ ಮತ್ತು ಡಿ ಮಾರ್ಟ್ಗೆ ಒಂದು ಫೋರ್ ಮಿನಿಟ್ಸ್ ಅಥವಾ ಫೈವ್ ಮಿನಿಟ್ಸ್ ಅಷ್ಟೇ ಇರೋದು, ತುಂಬ ಹತ್ತಿರ ಇದೆ. ಅದಕ್ಕೋಸ್ಕರ ಈ ಬ್ಯಾಗ್ನ ಖಾಲಿ ಬ್ಯಾಗ್ನೇ ಫಸ್ಟು ಮುಂದೆಗಡೆ ಇಟ್ಕೊಂಬಿಡ್ತೀನಿ, ಆಮೇಲೆ ಟ್ರಾಲಿ ಎಳ್ಕೊತೀನಿ, ಆಮೇಲೆ ಐಟಮ್ಸ್ ಎಲ್ಲ ಈ ಫಸ್ಟು ಏನು ಫುಡ್ ಐಟಮ್ಸ್ ಎಲ್ಲ ಕೆಳಗಡೆ ಹಾಕ್ಕೊಂಬಿಡ್ತೀನಿ, ಆಮೇಲೆ ಏನು ಎಸೆನ್ಷಿಯಲ್ಸ್ ಎಲ್ಲ ಇರುತ್ತಲ್ಲ ಅದನ್ನ ಮೇಲೆ ಹಾಕ್ಕೊಂಬಿಡ್ತೀನಿ. ಅದು ಬ್ಯಾಗ್ ತುಂಬಿದ ಮೇಲೆ ಮತ್ತೆ ಡಿಕ್ಕಿ ಹೆಲ್ಮೆಟ್ ಇಡುವಂಥ ಡಿಕ್ಕಿಯಲ್ಲಿ ಒಂದು ಸ್ವಲ್ಪ ತುಂಬಿಸ್ಕೊತೀನಿ. ಅದು ತುಂಬಿದಾದಮೇಲೆ ಒಂದು ಅಥವಾ ಎರಡು ಐಟಮ್ ಉಳಿದಿದ್ರೆ ಅದು ನನ್ನ ಮಗಳ ಕೈಯಲ್ಲಿ ಕೊಟ್ಟು ಈ ಥರ ತೊಗೊಂಬರ್ತೀವಿ. ಈಗ ಎಲ್ಲ ಸಗ್ರಿಗೇಟ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟೊಂದು ಗ್ರಾಸರಿ ಅದು ಹೇಗೆ ತೊಗೊಂಬಂದ್ರಿ ಪದ್ಮ ಅಂತ ನೀವು ಕೇಳ್ಬೋದು. ಕಷ್ಟನೇ ಆಗುತ್ತೆ, ಆದರೂ ಹಸ್ಬೆಂಡ್ನ <laughs> ಕರ್ಕೊಂಡೋಗಿ ಅವ್ರದ್ದು ಅವೆಲ್ಲ ಹಿಂಸೆಗಳು ನೋಡೋದಕ್ಕಿಂತ ನಾವು ನಮಗೆ ದುಡ್ಡು ಕೊಟ್ಬಿಟ್ರೆ ನಾವು ಏನು ಬೇಕೋ ನಮ್ಮ ನನ್ನ ಮನೆಗೆ ಏನು ಬೇಕೋ ಗ್ರಾಸರಿ ತಗೊಂಡು, ಆಮೇಲೆ ಆ ಗ್ರಾಸರಿ ತಗೊಳ್ದೇ ಇರೋ ತಿಂಗಳಲ್ಲಿ ಮನಿ ಸೇವ್ ಮಾಡಿಕೊಂಡು ಈ ಥರ ಮಾಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೇ ಇಬ್ಬರು ಗಂಡ ಹೆಂಡ್ತಿ ಮಧ್ಯದಲ್ಲಿ ಜಗಳ ಕೂಡ ಬರೋಲ್ಲ. ಈ ನಾವು ಟೂ ವೀಲರ್ ಕಲ್ತ್ಕೊಂತು ಅಂತಂದರೆ ಎಷ್ಟೋ ಕೆಲಸಗಳು ಅವ್ರಿಗೂ ಕೂಡ ಈಸಿ ಆಗುತ್ತೆ. ಮತ್ತು ನೀವು ಅವ್ರು ನಾವೇನಾದ್ರು ಗಾಡಿ ಕಲ್ತ್ಕೊಂಡಿಲ್ಲ ಅಂತಂದರೆ ಬಸ್ಗೆ ದುಡ್ಡು ಕೊಟ್ಟು ಮನಿ ವೇಸ್ಟ್ ಮಾಡ್ಕೊತೀವಿ. ತುಂಬ ದೂರ ಇದ್ದರೆ ಬಸ್ಸಲ್ಲಿ ಕಳ್ಸೋಣ, ಒಂದು ಒನ್ ಅವರ್ ಒಂದು ಅಥವಾ ಎರಡು ಕಿಲೋಮೀಟ್ರ್ ಇತ್ತು ಅಂತಂದರೆ ನಾವೇ ಬಿಟ್ಟು ಕರ್ಕೊಂಬರ್ಬೋದು ಆರಾಮಾಗೆ. ಹಾಗಾಗಿ ನಾನು ಮೊದಲೇ ಮದುವೆಗಿಂತ ಮುಂಚೆಯೇ ಸೈಕಲ್ ಕಲಿಯೋದಕ್ಕೆ ಕಲ್ತ್ಕೊಂಡೆ. ನಮ್ಮ ಸ್ಕೂಲ್ ಗ್ರೌಂಡ್ಗೆ ಹೋಗ್ಬಿಟ್ಟು ಅಲ್ಲಿ ಎಷ್ಟು ಗಾಯಗಳು ಮಾಡಿಕೊಂಡ್ರೂ ಸೈಕಲ್ ಕಲಿಯೋದು ಬಿಡಲಿಲ್ಲ, ಸೈಕಲ್ ಕಲ್ತ್ಕೊಂಡೆ. ಅದಾದಮೇಲೆ ಮದುವೆ ಆಯಿತು. ಮದುವೆ ಆದಮೇಲೆ ನನಗೆ ತುಂಬ ಇಷ್ಟ ಆಯಿತು, ನನ್ನ ಮಕ್ಕಳನ್ನ ಸ್ಕೂಲಿಗೆ ನಾನೇ ಬಿಟ್ಟು ಬರಬೇಕು, ನಾನೇ ಕರ್ಕೊಂಬರ್ಬೇಕು ಸೇಫಾಗೆ ಅಂತೇಳ್ಬಿಟ್ಟು. ಸೊ ಊರಿಗೆ ಹೋದಾಗ ನಮ್ಮದು ಗಾಡಿ ಇರಲಿಲ್ಲ ಕಲಿಯೋದಕ್ಕೆ, ನಮ್ಮ ದೊಡ್ಡಪ್ಪ ಅವ್ರದ್ದಿತ್ತು. ಅವ್ರದ್ದು ಇಸ್ಕೊಂಡು ನಮ್ಮ ಅಪ್ಪನ ಹತ್ರ ಟಿ ವಿ ಎಸ್ ಹೊಡಿಯೋದನ್ನ ಕಲಿಸ್ಕೊಂಡೆ. ಒಂದು ಮೂರರಿಂದ ನಾಲ್ಕು ದಿನಕ್ಕೆ ಟೂ ವೀಲರ್ ಓಡ್ಸೋದು ಕಲ್ತ್ಕೊಂಡೆ. ಅದಾದಮೇಲೆ ಬೆಂಗಳೂರಿಗೆ ಬಂದೆ. ಹೊಸ ಗಾಡಿ ನಮ್ಮ ಯಜಮಾನ್ರು ಸುಜುಕಿ ಒನ್ ಟ್ವೆಂಟಿ ಫೈವ್ ಗಾಡಿ, ದೊಡ್ಡ ಗಾಡಿ, ತುಂಬ ವೆಯ್ಟ್ ಅದು one twenty five Suzuki. So ಅದನ್ನ ತೊಗೊಂಬಂದರು. ಅದನ್ನ ನಮ್ಮನೆ ರೋಡು ಅಪ್ಪು ಡೌನ್ ಇತ್ತು, ಹಂಗೆ ನಮ್ಮನೆ ರೋಡಲ್ಲೇ ಕಲ್ತ್ಕೊಂಡ್ಬಿಟ್ಟೆ. ಆಮೇಲೆ ಸ್ಕೂಲ್ ಇದ್ದಿದ್ದು ಕೂಡ ನಮ್ಮ ಮನೆ ಮುಂದೆಗಡೆನೆ, ಒಂದು ಬಿಲ್ಡಿಂಗ್ ದಾಟಿದ್ರೆ ಮೂರನೇದೇ ಸ್ಕೂಲು. ಅಲ್ಲಿ ಅಲ್ಲಿದ್ರೂ ನಾನು ಗಾಡಿ ಎಲ್ಲಾದರೂ ಸ್ವಲ್ಪ ತರಕಾರಿ ಎಲ್ಲ ತರೋದಕ್ಕೆ ಸ್ವಲ್ಪ ಸ್ವಲ್ಪ ದೂರ ದೂರದಲ್ಲಿ ಇರ್ತಿತ್ತು ಶಾಪು, ಅದಕ್ಕೋಸ್ಕರ ಯೂಸ್ ಮಾಡ್ತಾಯಿದ್ದೆ. ಆಮೇಲೆ ಸ್ವಲ್ಪ ಮಕ್ಕಳದು ಸ್ಕೂಲ್ ದೂರ ಆದಾಗ ತುಂಬಾ ಎಲ್ಪ್ ಆಯಿತು ನನಗೆ ಗಾಡಿ. ಆಮೇಲೆ ನಮ್ಮ ಗಂಡ ಹೆಂಡ್ತಿ ಮಧ್ಯದಲ್ಲಿ ಯಾವುದೇ ರೀತಿ ಜಗಳ ಬರೋಲ್ಲ, ನೀವು ಬಿಟ್ಟು ಬರೋಲ್ಲ, ಕರ್ಕೊಂಬರಲ್ಲ, ಮತ್ತು ಸ್ಕೂಲ್ ಫೀಸ್ ಕಟ್ಟಲ್ಲ, ಅಂದರೆ ಬಸ್ ಫೀಸ್ ಕಟ್ಟಲ್ಲ ಅನ್ನೋದೆಲ್ಲ ಏನೂ ಬರೋಲ್ಲ. ನಾವು ಸಂಸಾರದಲ್ಲಿ ನಾನು ಮತ್ತು ಹಸ್ಬೆಂಡ್ ಇಬ್ಬರೂ ಕೂಡ ಕೆಲಸಗಳನ್ನ ಮಾಡ್ಕೊತಾ ಇದ್ದರೆ ಯಾವುದೇ ರೀತಿ ಗಲಾಟೆಗಳು ಬರೋದಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ನಾನು ಏನಕ್ಕೂ ಎಲ್ಲದಕ್ಕೂ ನನ್ನ ಮಕ್ಕಳಿಗೆ ಬಿಟ್ಟು ಬರೋದಾಗಿರ್ಬೋದು, ಕರ್ಕೊಂಬರೋದಾಗಿರ್ಬೋದು, ನನ್ನ ಟೂ ವೀಲರನ್ನು ಟೂ ವೀಲರ್ ಕಲ್ತ್ಕೊಂಡಿದ್ರಿಂದ ಎಷ್ಟೋ ಎಲ್ಪ್ ಆಗಿದೆ ನಮ್ಮ ಸಂಸಾರದಲ್ಲಿ. ಮನೇಲೆಲ್ಲ ನೀಟಾಗಿ ಕೆಲಸ ಮಾಡಿಕೊಂಡು ಅದಾದಮೇಲೆ ಮಕ್ಕಳನ್ನ ನೋಡಿಕೊಂಡು, ಸೊ ಈ ಥರ ನನ್ನ <laughs> ಮಕ್ಕಳನ್ನ ದೊಡ್ಡವ್ರು ಮಾಡಿಕೊಂಡು ಈ ರೀತಿಯಾಗಿ ನಮ್ಮ ಸಂಸಾರ ಸಾಗ್ತಾಯಿದೆ. ಹಾಗೆ ಡಿ ಮಾರ್ಟಲ್ಲಿ ಕೆಲವೊಂದು ಐಟಮ್ ಸಿಕ್ ಸಿಗಲ್ಲ, ಅದಕ್ಕೋಸ್ಕರ ಇಲ್ಲೇ ನಮ್ಮ ಮನೆ ಹತ್ರ ಸೂಪರ್ ಮಾರ್ಕೆಟ್ಗೆ ಹೋಗಿ ಲಿಕ್ವಿಡ್ನೆಲ್ಲ ತೊಗೊಂಡು ಅದಾದಮೇಲೆ ಈ ಹುಣ್ಸೆಹಣ್ಣು ಅಂತಂದರೆ ತುಂಬ ಇಷ್ಟ. ನಾನು ಚಿಕ್ಕವಳಿದ್ದಾಗ ಪ್ರತಿದಿನ ಕುಟ್ಕೊಂಡು ತಿಂತಾಯಿದ್ವಿ. ಹಾಗೆ ಈ ಧೂಪ್ ಸ್ಟಿಕ್ಕು ದೊಡ್ಡದು ಕೂಡ ತಂದಿದ್ದೀನಿ. ಈ ಈ ಧೂಪ್ ಸ್ಟಿಕ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಈ ಧೂಪ್ ಸ್ಟಿಕ್ಕು. ಆಮೇಲೆ ಟಿ ವಿ ರಿಮೋಟ್ ಶೆಲ್ಲು ಹೋಗಿತ್ತು, ಅದನ್ನು ಕೂಡ ತಗೊಂಡು ಬಂದು. ಮತ್ತು ಡಿ ಮಾರ್ಟಲ್ಲಿ ಇದ್ದಾಗಲೇ ನನ್ನ ಹಸ್ಬೆಂಡ್ ಕಾಲ್ ಮಾಡಿದರು, ಮಗನಿಗೆ ಒಂದು ಇಂಜಿನಿಯರಿಂಗ್ ಕ್ಯಾಂಪಸ್ಗೆ ಹೋಗಿ ಬನ್ನ ಹೋಗ್ಬಾ ಅಂತ ಹೇಳಿದ್ದೆ, ನೋಡ್ಕೊಂಬಾ, ನೆಕ್ಸ್ಟ್ ಡೇ ಅಡ್ಮಿಷನ್ ಮಾಡಿಸ್ಬೇಕು ಅಂತೇಳ್ಬಿಟ್ಟು ಹೇಳಿದ್ದೆ, ಹೋಗಿದ್ನಾ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಇಲ್ಲ, ನಾನು ಈ ಥರ ಗ್ರಾಸರಿಗೆ ಗಾಡಿ ತೊಗೊಂಬಂದ್ಬಿಟ್ಟಿದ್ದೀನಿ, ಮನೇಲಿದ್ದಾನೆ ಹೋಗಿಲ್ಲ ಅಂತ ಹೇಳಿದೆ. ಸರಿ, ನಾನು ಬೇಗ ಹೋಗಿ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಬೇಗನೆ ಒಂದು ಮೂರು ಮುಕ್ಕಾಲು ಅಷ್ಟೊತ್ತಿಗೆ, ನಾಲ್ಕು ಗಂಟೆ ಅಷ್ಟೊತ್ತಿಗೆ ಮನೆ ಒಳಗಡೆ ಇದ್ದೆ ನಾನು. ಬಂದು ಟೀ ಟೀ ಅವ್ನಿಗೆ ಕಳಿಸ್ಬಿಟ್ಟು ಟೀ ಮಾಡ್ಕೊಂಡು ಕುಡಿದು ಆಮೇಲೆ ನಾನು ಬಾತ್ರೂಮ್ಗೆ ಇದನ್ನು ಎಲ್ಲ ಲಿಕ್ವಿಡ್ ಹಾಕ್ಬಿಟ್ಟು ಆಮೇಲೆ ಕಾಲು ವಾಶ್ ಮಾಡಿಕೊಂಡು, ಸೊ ಆಮೇಲೆ ಇದಕ್ಕೆ ಸೂಪರ್ ಮಾರ್ಕೆಟ್ಗೆ ಹೋಗಿ ಬಂದು ಈಗ ಬಾತ್ರೂಮ್ ಎಲ್ಲ ತೊಳಿತಾ ಇದ್ದೀನಿ. ಅವತ್ತು ಫುಲ್ಲು ಒಂದು ಟೂ ಅವರ್ಸು ಗ್ರಾಸರಿ, ಮನೆ ಕೆಲಸ, ಸೊ ಆಮೇಲೆ ಮತ್ತೆ ತಲೆ ಸ್ನಾನ ಮಾಡಿ ಅಡುಗೆ ಮಾಡಿ ಊಟ ಮಾಡೋಷ್ಟೊತ್ತಿಗೆ ಅವತ್ತಿನ ಫುಲ್ಲು ಅವತ್ತು ಅವತ್ತಿನ ದಿ ಅಂದರೆ ಬುಧವಾರ ಫುಲ್ ಡೇ ಬ್ಯುಸಿಯಾಗಿದ್ದೆ ಅಂತ ಹೇಳ್ಬೋದು. ಸೊ ಈಗ ಬಾತ್ರೂಮ್ ಟೈಲ್ಸು ವಾರ ವಾರ ತೊಳೆಯಲ್ಲ ನಾನು, ಫಿಫ್ಟೀನ್ ಡೇಸ್ಗೆ ಒಂದು ಸಲ ಟೈಲ್ಸ್ನ ತೊಳ್ಕೊತೀನಿ. ಒಂದು ವಾರ ಬಿಟ್ಟು ಒಂದು ವಾರ ಟೈಲ್ಸ್ ತೊಳ್ಕೊತೀನಿ ಅಷ್ಟೇ. ವಾರ ವಾರ ಏನೂ ತೊಳೆಯೋಕೆ ಹೋಗಲ್ಲ, ಯಾಕೆಂದರೆ ಒಬ್ಬರು ಇಬ್ಬರು ಯೂಸ್ ಮಾಡ್ತೀವಿ ಅಷ್ಟೇ, ಅದಕ್ಕೋಸ್ಕರ ಜಾಸ್ತಿ ಏನೂ ಗಲೀಜಾಗಿರಲ್ಲ. ಹಾಗಾಗಿ ಫಿಫ್ಟೀನ್ ಡೇಸ್ಗೆ ಒಂದು ಸಲ, ತಿಂಗ್ಳಿಗೆ ಎರಡು ಸಲ ಫ್ಲೋ ಅಂದರೆ ವಾಲ್ಲ ಉಜ್ಕೊಂಡು ತೊಳ್ಕೊತೀನಿ. ಸೊ ಹಾಗೆ ಪ್ರತಿ ವಾರವೂ ನಾನು ಯಾವಾಗ ವಾಲ್ಸ್ ಎಲ್ಲ ತೊಳಿತೀನಿ ಆವಾಗ ಮತ್ತು ಪ್ರತಿ ವಾರನೂ ಈ ಟ್ಯಾಪ್ಸ್ ಎಲ್ಲ ನನಗೆ ನೀಟಾಗಿರ್ಬೇಕು. ಒಂಚೂರು ಕಲೆ ಆಯಿತು ಅಂತಂದರೆ ಇಷ್ಟ ಆಗೋದಿಲ್ಲ. ಯಾವಾಗ ನೋಡಿದ್ರೂ ಟ್ಯಾಪ್ಸು ನೀಟಾಗೇ ಇಟ್ಕೊಂಡಿರ್ತೀನಿ. ಅದನ್ನ ನೀಟಾಗಿ ಇಟ್ಕೊಂಡ್ರೆ ನಮ್ಮ ಬಾತ್ರೂಮ್ ಕ್ಲೀನ್ ಅಂತ ಅನ್ಸೋದು. ಹಾಗಾಗಿ ಯಾವಾಗಲೂ ಟ್ಯಾಪ್ಸು ನೀಟಾಗೆ ಉಜ್ಜಿ ಮತ್ತು ತೊಳೆದಾದ್ಮೇಲೆ ಒಂದು ಬಟ್ಟೆ ತೊಗೊಂಡು ಒರೆಸ್ಬಿಡ್ತೀನಿ. ಅದ್ರ ಮೇಲೆ ನೀರಿನ ಕಲೆ ನಿಂತ್ಕೊಳ್ತು ಅಂತಂದರೆ, ಹಾರ್ಡ್ ವಾಟ್ರ್ ಏನಾದರೂ ಇತ್ತು ಅಂತಂದರೆ ವೈಟ್ ಆಗುತ್ತಲ್ವ, ಹಾಗಾಗಿ ಬಟ್ಟೆ ತೊಗೊಂಡು ಒರೆಸ್ಬಿಡ್ತೀನಿ. ಹಾಗೆ ನೆಕ್ಸ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ಬಾತ್ರೂಮ್ ತೊಳಿಬೇಕಾಗಿತ್ತು. ಇನ್ನು ಮತ್ತೆ ಇನ್ನೊಂದು ಡ್ರೆಸ್ ಹಾಕ್ಕೊಂಡು ಮತ್ತೆ ಸ್ನಾನ ಮಾಡಿ ಮತ್ತೆ ಇನ್ನೊಂದು ಡ್ರೆಸ್ಸು, ಸುಮ್ಮನೆ ಬಟ್ಟೆ ಜಾಸ್ತಿ ಆಗಿಬಿಡುತ್ತಂತ ಕೇರ್ಫುಲ್ಲಾಗೆ, ಲಿಕ್ವಿಡ್ ಬಿತ್ತು ಅಂತಂದರೆ ಬಟ್ಟೆ ಕಲರ್ ಶೇಡ್ ಆಗಿಬಿಡುತ್ತೆ. ಕೇರ್ಫುಲ್ಲಾಗೆ ಕ್ಲೀನ್ ಮಾಡ್ತಾಯಿದ್ದೆ ನಾನು. ಸೊ ಆಮೇಲೆ ತಲೆ ಸ್ನಾನ ಮಾಡ್ಕೊಂಬಂದು ಮತ್ತು ಬುಧವಾರ ನಾವು ನಾ ಚಿಕನ್ನು ಸಂಡೇ ತಂದಿದ್ದಿರುತ್ತೆ, ಅದಕ್ಕೋಸ್ಕರ ಬುಧವಾರ ಇಟ್ಕೊಂಡಿರ್ತೀನಿ. ಚಿಕನ್ ಗ್ರೇವಿ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ಈಗ ನಾವು ಭಾನುವಾರ ಮಟನು ಮತ್ತು ಚಿಕನ್ ಎರಡೂ ತಂದಿರ್ತಾರೆ. ನಾವು ಚಿಕನ್ ಅಷ್ಟು ಇಷ್ಟಪಡಲ್ಲ, ನಾನು, ನನ್ನ ಮಗಳು ಮತ್ತು ಹಸ್ಬೆಂಡು. ಮಗಳಿಗೆ ಮಗನಿಗೆ ಮಾತ್ರ ಚಿಕನ್ ಬೇಕು. ಹಾಗಾಗಿ ಒಂದು ಅರ್ಧ ಮಾಡ್ತೀನಿ, ಇನ್ನೊಂದು ಅರ್ಧ ಬುಧವಾರ ಮಾಡ್ತೀನಿ. ವಾರದಲ್ಲಿ ಎರಡು ಸಲ ನಾನ್ ವೆಜ್ ಮಾಡಲೇಬೇಕು ನನ್ನ ಮಗನಿಗೆ. ಹಾಗಾಗಿ ಚಿಕನ್ ಗ್ರೇವಿ ಮತ್ತು ಚಪಾತಿ ತಲೆ ಸ್ನಾನ ಮಾಡಿಕೊಂಡು ಅದಾದಮೇಲೆ ಚಿಕನ್ ಗ್ರೇವಿ ಚಪಾತಿ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆ ಮೆಹಂದಿ ಕಲಸಿಟ್ಟಿದ್ದೆ ನೈಟು ಬುಧ ಬುಧವಾರ. ಸೊ ಗುರುವಾರ ಬೆಳಗ್ಗೆ ಇವಾಗ ಮೆಹಂದಿ ಅಪ್ಲೈ ಮಾಡ್ತಾಯಿದ್ದೀನಿ. ಇನ್ನೇನು ತರ್ಟಿ ಏಯ್ಟ್ ಇಯರ್ಸ್ ಆಯ್ತಲ್ವ, ಈ ಗ್ರೇ ಹೇರ್ ಶುರುವಾಗಿದೆ. ಆವಾಗಲೇ ನಾನು ಟೆಂತ್ ಇದ್ದಾಗಲೇ ಒಂದೊಂದು ಬಂದಿತ್ತು. ಸೊ ಮತ್ತೆ ಮಕ್ಕಳು ಚಿಕ್ಕವರಿದ್ದಾಗ ಮತ್ತು ಸ್ಕೂಲ್ ಟೈಮಲ್ಲಿ ಟೆನ್ಷನ್ಗೆ ಒಂದು ಸ್ವಲ್ಪ ಬೆಳ್ಳಗೆ ಬೆಳ್ಳಗಾಗೋಗ್ಬಿಟ್ಟಿತ್ತು. ಏನಾದ್ರು ಹೇರ್ ಕಲರ್ ಹಾಕಿ ಹಾಕ್ತು ಅಂತಂದರೆ ಇರೋ ಕೂದಲು ವೈಟ್ ಆಗೋಗ್ಬಿಡುತ್ತೆ. ಹಾಗಾಗಿ ಜಾಸ್ತಿ ಏನು ಹೇರ್ ಕಲರ್ ಹಾಕಲ್ಲ ನಾನು, ಮೆಹಂದಿ ಹಾಕ್ಕೊಂಡಿರ್ತೀನಿ. ಈ ಮೆಹಂದಿ ಪುಡಿ ಕಲಸುವಾಗ ಟೀ ಡಿಕಕ್ಷನ್ ಮಾಡ್ತೀವಲ್ಲ, ಅದಕ್ಕೆ ಸ್ವಲ್ಪ ಕಾಫಿ ಪೌಡರ್ ಜಾಸ್ತಿ ಹಾಕಿದ್ರೆ ಜಾಸ್ತಿ ಕೆಂಚಗೆ ಕಾಣಲ್ಲ, ಸ್ವಲ್ಪ ಬ್ಲ್ಯಾಕಿಶ್ ಬರುತ್ತೆ. ಅದಕ್ಕೋಸ್ಕರ ಕಾಫಿ ಪುಡಿ ಎಲ್ಲ ಹಾಕಿ ಟೀ ಡಿಕಾಕ್ಷನ್ ಎಲ್ಲ ಹಾಕಿ ಕಲಸಿಟ್ಟಿದ್ದೆ. ಈಗ ಹಚ್ಕೊಂಬಂದು ಟಿಫನ್ ಮಾಡ್ತಾಯಿದ್ದೀನಿ. ಶಾವಿಗೆ ಬಾತ್ ಮಾಡಿದ್ದೆ, ಚಟ್ನಿ ಮತ್ತು ಸ್ಟ್ಯಾಂಡರ್ಡ್ ಯಾವಾಗಲೂ ಈ ಶಾವಿಗೆ ಬಾತಲ್ಲಿ ಮೊಸರುದು ಕೂಡ ಇರುತ್ತೆ ನಮ್ಮ ಮನೇಲಿ, ಎಲ್ಲೋ ಶಾವಿಗೆನೂ ಇರುತ್ತೆ, ಜೊತೆಗೆ ಈ ಮೊಸರಲ್ಲಿ ಹಾಕಿರೋದು ಕೂಡ ಇರುತ್ತೆ. ಈಗ ಹಸ್ಬೆಂಡ್ಗೆ ಟಿಫನ್ನ ಕೊಡ್ತಾಯಿದ್ದೀನಿ. ಕೊಟ್ಬಿಟ್ಟು ನಾನು ಹೋಗಿ ಸ್ನಾನ ಮುಗಿಸ್ಕೊಂಡು ಆಮೇಲೆ ಸ್ನಾನ ಎಲ್ಲ ಮುಗಿದ್ಮೇಲೆ ಮಗನಿಗೆ ಇದು ಇಂಜಿನಿಯರಿಂಗ್ಗೆ ಅಡ್ಮಿಷನ್ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಸ್ನಾನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ ಫಸ್ಟು ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಹೋಗಿ ಅಡ್ಮಿಷನ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಈಗ ಕ್ಯಾಂಪಸ್ಗೆ ಬಂದಿದ್ದೀವಿ. ಶಾರ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಯಾವ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸಿದ್ದೀವಿ ಅಂತ ಅಂದ್ಬಿಟ್ಟು. ಇದು ರಾಜರಾಜೇಶ್ವರಿ ನಗರ್, ಆರ್ ಆರ್ ನಗರದಲ್ಲಿರುವಂಥ ಗ್ಲೋಬಲ್ ಅಕಾಡೆಮಿ ಇಂಜಿನಿಯರಿಂಗ್ ಕಾಲೇಜ್ಗೆ ನಾವು ಅಡ್ಮಿಷನ್ ಮಾಡಿಸಿದ್ದೀವಿ. ಆ್ಯಕ್ಚುಲಿ ನಾವು ಇಂಜಿನಿಯರಿಂಗ್ ಓದಿಸೋ ಪ್ಲ್ಯಾನ್ ಇರಲಿಲ್ಲ. ಇದಕ್ಕಿಂತ ಮುಂಚೆ ನಾವು ನನ್ನ ಮಗ ಅಗ್ರಿಕಲ್ಚರ್ ಮಾಡ್ತೀನಿ ಅಪ್ಪ ನಿಮ್ಮ ಥರ ಅಂತೇಳ್ಬಿಟ್ಟು ಹೇಳ್ತಾ ಇದ್ದ. ಸೊ ಅಗ್ರಿಕಲ್ಚರ್ ಮಾಡಿ I A S I P S ಓದ್ತೀನಿ ಅಂತೇಳ್ಬಿಟ್ಟು ಹೇಳ್ತಾ ಇದ್ದ. ಅದಕ್ಕೋಸ್ಕರ ನಾವು ಆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅವನು ಇಂಡಿಪೆಂಡೆಂಟಾಗಿರಲಿ, ಎಲ್ಲ ಕಲೀಲಿ, ಎರ ಕಾಲೇಜ್ಗೆ ಹೋದರೂ ನಾವು ಸ್ಟ್ರಿಕ್ಟಾಗಿ ಬೆಳೆಸ್ತಾ ಇದ್ವಲ್ಲ, ಇನ್ಮೇಲಾದರೂ ಇಂಡಿಪೆಂಡೆಂಟಾಗಿರಲಿ, ಎಲ್ಲ ಕಲ್ತ್ಕೊಳ್ಳಿ ಅಂತ ನಾವು ಕೂಡ ಹಂಗೆ ಅಂದ್ಕೊಂಡಿದ್ವಿ. ಆಮೇಲೆ ನಮ್ಮ ಯಜಮಾನ್ರು ಯಾಕೋ ಮನಸ್ಸು ಚೇಂಜ್ ಮಾಡಿಬಿಟ್ರು. ಸೊ ಅಂದರೆ ಇಲ್ಲೇ ಜಿ ಕೆ ವಿ ಕೆನಲ್ಲಿ ಸೇರ್ಸೋಣವಾ ಅಗ್ರಿಕಲ್ಚರು ಅಂತ ಹೇಳಿದ್ರು. ಸೊ ಅಗ್ ಇಲ್ಲೇ ಸೇರಿಸಿದ್ರೆ ವಾರಕ್ಕೊಂದ್ಸಲ ಮನೆಗೆ ಬರ್ತಾನೆ ಅಂತ ಅಂದರು. ನಾನು ಇಲ್ಲೇ ಬೇಡ, ಇಲ್ಲೇ ಇದ್ದರೆ ಇನ್ನೇನು ವಾರಕ್ಕೊಂದ್ಸಲ ಬರೋದು ಹೋಗೋದು ಮಾಡಿ ಆಮೇಲೆ ಮನೆಗೆ ಬಂದರೆ ಅಲ್ಲಿಗೆ ಹೋಗೋಕ್ಕೆ ಇಷ್ಟ ಇಲ್ಲದೇ ಇರೋ ರೀತಿ ಆಗುತ್ತೆ. ಸ್ವಲ್ಪ ದೂರದಲ್ಲಿದ್ದರೆ ಹೋಗಿ ಹೋಗ್ಬೇಕು ಅನ್ನೋದು ಇದಿರುತ್ತಲ್ವ. ಸೊ ಎಲ್ಲಾದರೂ ಬೆಂಗಳೂರು ಬಿಟ್ಟು ಔಟ್ ಆಫ್ ಸ್ಟೇಷನ್ ಹಾಕಿ ಅಂತ ಹೇಳಿದ್ದೆ. ಅದಕ್ಕೆ ಅವರು ಶಿವಮೊಗ್ಗದಲ್ಲಿ ನಾನು ಅಲ್ಲೇ ಓದಿದ್ನಲ್ಲ, ಅಲ್ಲೇ ಸೇರಿಸ್ಬಿಡೋಣವಾ ಅಂತೇಳಿದರು. ಹ್ಞೂ ಸರಿ ಅಂತೇಳ್ಬಿಟ್ಟು ಅಂತ ಹೇಳಿದೆ. ಅವರು ಕೂಡ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಆಮೇಲೆ ಮಾರ್ಕ್ಸ್ ಬಂದಮೇಲೆ ಯಾಕೋ ಅವ್ರ ಮನಸ್ಸು ಚೇಂಜ್ ಆಯಿತು. ನೀವು ನೋಡಿರ್ಬೋದು ಲಾಸ್ಟ್ ಇಯರೆಲ್ಲ ನಾನು ಅವರು ಟ್ಯೂಷನ್ ಕರ್ಕೊಂಡೋಗಿ ಬೆಳಗ್ಗೆ ಕಾಲೇಜಿಗೆ ಡ್ರಾಪ್ ಮಾಡಿ ಬರೋರು. ಇನ್ನು ಆಮೇಲೆ ನಾನು ಮಧ್ಯಾಹ್ನ ಲಂಚ್ ಕೊಟ್ಬಿಟ್ಟು ಆಮೇಲೆ ಸಂಜೆ ಹೋಗಿ ಪಿಕಪ್ ಮಾಡ್ತಾಯಿದ್ದೆ. ಈ ಥರ ನಾವು ಸ್ಟ್ರಿಕ್ಟಾಗೇ ಬೆಳೆಸಿದ್ವಿ. ಯಾವುದೇ ಒಂದು ಬ್ಲ್ಯಾಕ್ ಚುಕ್ಕಿ ಬರಬಾರ್ದು ನಮ್ಮ ಮಕ್ಕಳಿಗೆ, ಒಳ್ಳೆ ಸಂಸ್ಕಾರ ಕೊಟ್ಟು ಒಳ್ಳೆ ಎಜುಕೇಷನ್ ಕೊಡಬೇಕು ಅಂತ. ನನ್ನ ಹಸ್ಬೆಂಡು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ನಮ್ಮ ಕಣ್ಣು ಮುಂದೆಯೇ ನಮ್ಮ ಮಕ್ಕಳು ಮತ್ತು ನಾವು ಅವನಿಗೆ ಟೂ ವೀಲರು ಕೂಡ ನಾವು ಮತ್ತೆ ಈ ಕಾಲೇಜ್ಗೆ ಹೋಗ್ಬೇಕಾದಾಗ ಟೂ ವೀಲರ್ ಕೂಡ ಕೊಡಿಸಲ್ಲ, ಮತ್ತು ಮೊಬೈಲ್ ಕರೆನ್ಸಿ ಕೂಡ ಇಲ್ಲ. ಅವ್ನಿಗೆ ಕಾಲೇಜ್ಗೆ ಹೋದ್ರೂ ಟೂ ಇಯರ್ಸ್ ನಾವು ಕಾಲೇಜ್ಗೆ ಹೋದ್ರೂ ನಮ್ಮ ಮೊಬೈಲಿಗೆ ಕರೆನ್ಸಿ ಕೂಡ ಹಾಕ್ಸ್ತಾ ಇರಲಿಲ್ಲ. ಮನೇಲೇನು ವೈಫೈ ಇರ್ತಿತ್ತೋ ಅದರಲ್ಲಿ ಮಾತ್ರ ನೋಡ್ಕೊಬೇಕು ಅಷ್ಟೇ. ಇವತ್ತಿಗೂ ನಮ್ಮ ಮಕ್ಳಿಬ್ರಿಗೂ ಒಂದು ಕರೆನ್ಸಿ ಹಾಕ್ಸಲ್ಲ, ಅಷ್ಟು ಸ್ಟ್ರಿಕ್ಟಾಗಿ ಬೆಳೆಸ್ತಾ ಇದ್ದೀವಿ ನಾವು. ಇನ್ನು ನಾವು ಈ ಇಂಜಿನಿಯರಿಂಗ್ ಕಾಲೇಜಲ್ಲಿ ಯಾವುದು ಯಾವ ಸಬ್ಜೆಕ್ಟ್ ತೊಗೊಂಡಿದ್ದೀವಿ ಅಂತ ಅಂದರೆ, ಮೊದಲಿಗೆ ಎ ಆ್ಯಂಡ್ ಎಮ್ ಎಲ್ ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡು. ಆಮೇಲೆ ಎ ಎಸ್ ತೊಗೊಂಡ್ವಿ. ಎ ಆ್ಯಂಡ್ ಎಮ್ ಎಲ್ ಏನೋ ಚೆನ್ನಾಗಿಲ್ಲ ಅಂತೇಳಿ ಅವ್ರಿಗೆ ಯಾರೋ ಸಜೆಸ್ಟ್ ಮಾಡಿದ್ರಂತೆ ಅವ್ರ ಫ್ರೆಂಡು. ಹಾಗಾಗಿ ಸೊ ನಾವು ಇವಾಗ ಎ ಎಸ್ಗೆ ಜಾಯಿನ್ ಮಾಡಿದ್ದೀವಿ. ಈ ಕಾಲೇಜ್ ಬಂದು ಡಿ ಕೆ ಶಿವಕುಮಾರ್ ಚೇರ್ಮನ್ನು. ಸೊ ಇದನ್ನು ಕನ್ಸ್ಟ್ರಕ್ಷನ್ ಮಾಡಿ ಟ್ವೆಂಟಿ ಫೋರ್ ಇಯರ್ಸ್ ಆಗಿದೆ. ಇದನ್ನು ಇವಾಗ ಡಿ ಕೆ ಶಿವಕುಮಾರ್ ಅವ್ರ ಮಗಳು ನೋಡ್ಕೊತಾರೇನೋ ಗೊತ್ತಿಲ್ಲ, ಅವರು ಕೂಡ ಬಂದಿದ್ದರು. ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾರೋ ಒಬ್ಬ ಪೇರೆಂಟು, ಸೊ ಎಲ್ಲ ಅಡ್ಮಿಷನ್ ಮಾಡೋರೆಲ್ಲ ಆಫೀಸ್ ರೂಮಲ್ಲಿ ಕೂತಿದ್ರು. ಎಲ್ಲರನ್ನ ಆಚೆ ಕಳಿಸಿ ಸ್ಟಾಫ್ನೆಲ್ಲ ಕ್ಲಾಸ್ ತೊಗೊಂಡ್ರು. ಹಾಗೆ ಒಬ್ಬ ಪೇರೆಂಟ್ ಏನೋ ಇಂಪ್ಲೂಯೆನ್ಸ್ ಅಂತೆಲ್ಲ ಹೇಳ್ತಾಯಿದ್ರು. ಯಾವ ಇಂಪ್ಲೂಯೆನ್ಸು ನಡೆಯಲ್ಲ, ಯಾವ ಡಿ ಕೆ ಶಿವಕುಮಾರ್ ಬಂದರೂ ನಡೆಯಲ್ಲ, ಯಾವ ಸುಧಾಕರ್ ಬಂದರೂ ನಡೆಯಲ್ಲ, ಇಲ್ಲಿ ಎಲ್ಲರೂ ಒಂದೇ, ಎಲ್ಲರೂ ನನ್ನ ಮಕ್ಕಳೇ, ಇಲ್ಲಿಂದ ಎಲ್ಲರೂ ಕೆಲಸ ತೊಗೊಂಡು ಹೋಗೋ ಥರ ನಾನು ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಇವ್ರ ಮಾತು ಕೇಳಿ ನನಗೂ ಕೂಡ ಖುಷಿ ಆಯಿತು ಹಾಗೂ ನಗು ಕೂಡ ಬಂತು. ಇವರೇ ಬ್ಲೂ ಟಾಪ್ ಮತ್ತು ವೈಟ್ ಪ್ಯಾಂಟು. ಸೊ ಹಾಗೆ ಅವ್ರು ಹೊರಡ್ತಿದ್ದಂಗೆ ನಾವು ಕೂಡ ಅಡ್ಮಿಷನ್ ಮಾಡಿ ಹೊರಟ್ವಿ. ಹೊರಟಾದ್ಮೇಲೆ ಅಲ್ಲಿ ಆರ್ ಆರ್ ನಗರದಲ್ಲೇ ನಮ್ಮ ಯಜಮಾನ್ರವರ ಅಗ್ರಿಕಲ್ಚರ್ ಕ್ಲಾಸ್ಮೇಟ್ ಅವ್ರಿಗೆ ಕಾಲ್ ಮಾಡಿದ್ರು ಲೋಕೇಶ್ ಅಣ್ಣಂಗೆ, ಈಗ ಬಂದಿದ್ವಿ ಅಡ್ಮಿಷನ್ ಮಾಡ್ಸೋದಕ್ಕೆ ಮಗನಿಗೆ ಅಂತ. ಏ ಬಂದೋಗು ಬಂದೋಗು ಆಫೀಸ್ಗೆ ಕರ್ಕೊಂಬ ಅಂತ ಹೇಳ್ತಾಯಿದ್ರು. ಫ್ಯಾಮಿಲಿ ಬಂದಿದ್ದಂದರೂ ಬಿಡಲಿಲ್ಲ, ಕರ್ಕೊಂಬ ಅಂತ ಹೇಳಿದ್ರು. ಸೊ ನಾನು ಬಿಡೋದಿಲ್ಲ ಇವರು ಇವತ್ತು ಒಂದೆರಡು ಅವರು ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ನಡೀರಿ ಅಂದರು. ಏ ಅವ್ನು ಬಿಡಲ್ಲ ಬಾ ಹೋಗೋಣ ಅಂತೇಳಿ ಕರ್ಕೊಂಡು ಹೋದರು. ಹೋದರೆ ನಾವು ನಮ್ಮನೆ ಏನು ರಿಜಿಸ್ಟ್ರೇಷನ್ ಎಲ್ಲ ನೋಡಿದ್ನಲ್ಲ, ಸೊ ಬ ಬಿಡೋದೇ ಇಲ್ಲ, ಅದು ತಿನ್ನು ಇದು ತಿನ್ನು ಅದು ತಿನ್ನು ಇದು ತಿನ್ನು ಅಂತ. ಇವತ್ತು ಪಕ್ಕಾ ಹೋಟೆಲ್ಗೆ ಹೋಗ್ತೀವಿ, ಲೇಟ್ ಆಗಿಬಿಡುತ್ತೆ ಮನೆಗೆ ಹೋಗೋಕೆ ಅಂತ ಹೇಳಿದೆ. ಸದ್ಯ ಅವ್ರಿಗೇನೋ ಹೊಟ್ಟೆ ಸರಿ ಇರಲಿಲ್ಲ ಅಂತೆ, ಹಾಗಾಗಿ ಅವ್ರಿಗೆ ಊಟ ಅಲ್ಲಿಗೆ ಆಫೀಸ್ಗೆ ಬಂದಿತ್ತು. ಸೊ ಅದರಲ್ಲೇ ನಮಗೂ ಕೂಡ ಊಟ ಅರೇಂಜ್ ಮಾಡಿಸಿದ್ರು. ಅವ್ರನ್ನ ನೋಡ್ಕೊಳ್ಳೋರು ಒಬ್ಬರು ಲೇಡಿ ಇರ್ತಾರೆ, ಅವರು ಹೇಳ್ತಾಯಿದ್ರು, ಸರ್ ಯಾವಾಗಲೂ ಬರ್ತಾ ಇರ್ತಾರೆ ಮೇಡಮ್, ನೀವು ಯಾವತ್ತೂ ಬಂದಿರಲಿಲ್ಲ. ನಾ ಸರ್ನ ನೋಡಿದ ತಕ್ಷಣ ನಮ್ಮ ಸಾಹೇಬ್ರಿಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ನಮ್ಮ ಅಜ್ಜಿಗಿಂತನೂ ತುಂಬ ಚೆನ್ನಾಗಿ ನೋಡ್ಕೊತಾರೆ ಅವ್ರ ಫ್ರೆಂಡ್ಸುಗಳೆಲ್ಲ ನಮ್ಮ ಯಜಮಾನ್ರನ್ನ. ಅದ್ರ ಬಗ್ಗೆ ಇನ್ನೊಂದು ದಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಎರಡು ದಿನ ಬ್ಲಾಗ್. ಮಗನ ಇಂಜಿನಿಯರಿಂಗ್ ಕಾಲೇಜ್ ಜಾಯಿನ್ ಮಾಡಿಸಿದ್ದು ಆಗಿರ್ಬೋದು, ಬುಧವಾರದ ಬ್ಲಾಗ್ ಆಗಿರ್ಬೋದು. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.